ಹಲೋ ಪೀಪಲ್ಸ್, ನಾವಿವತ್ತು ಮೈಸೂರಿಗೆ ಹೋಗ್ತಾ ಇದ್ದೀವಿ. ಏನಂತೀರ ಬ್ರೋ, ಸಿಕ್ಕಾಪಟ್ಟೆ ಫುಲ್ ಕ್ರೌಡ್ ಅಂದರೆ ಕ್ರೌಡು. ಆದರೆ ಇಲ್ಲಿ ನೋಡ್ಬೋದು, ಇಲ್ಲಿ ನವಗ್ರಹ ಮೂವಿ ಹಾಕಿದ್ರು. ಫುಲ್ ಕ್ರೇಜ್ ಡಿ ಬಾಸ್ ಅಭಿಮಾನಿ. ಸೊ ನಾವು ಇಲ್ಲಿಂದ ಹೊರಟು ಮುಂದೆ ಹಳೆಯ ಕಾಲದ್ದು, ಅದು ಎಷ್ಟು ಹಳೇದು ಅಂತ ಗೊತ್ತಿಲ್ಲ, ಆದರೆ ಇಲ್ಲಿ ತಿನ್ನೋಕ್ಕೆ ಅಂತ ಹೋದ್ವಿ. ಬಟ್ ಇನ್ನು ಅದೇ ಬಾದಾಮ್ ಸಲಾಡ್ ಹಾಗೂ ಬಾಂಬೆ ಟಿಫಿನ್ಸಲ್ಲಿ ಬೇಲ್ಪುರಿ ತಿನ್ಕೊಂಡು ಹೊಟ್ಟೆ ತುಂಬ ಆ್ಯಂಡ್ ಅಲ್ಲಿಂದ ಮನೆ ಕಡೆ ಮೂವ್ ಆದ್ವಿ ಬ್ರೋ. ಏನು ಜನ ಅಂತೀರ ಬ್ರೋ ಮೈಸೂರಲ್ಲಿ, ಕ್ರೇಜ್ ಅಂದರೆ ಫುಲ್ ಕ್ರೇಜ್. ಮೈಸೂರಂದರೆ ಒಂದೇ ಒಂದು ಹಾಡು ಬರುತ್ತೆ, ಜ್ಞಾಪನ ಬರುತ್ತೆ, ಯಾವುದು ಗೊತ್ತಾ? ನಗುವ ನಯನ. ಫುಲ್ ಸಖತ್ತು bro, full Mysuru full of crowd. ಅದು ನಮ್ಮ ಮಾರ್ಕೆಟ್ ನೋಡ್ಬೋದು, ದೇವರಾಜ ಅರಸ್ ಮಾರ್ಕೆಟ್. ನೋಡಿ ಬ್ರೋ, ಏನೆಲ್ಲ ಫುಲ್ಲು ಜನ. ಏನಾದರೂ ಒಂದು ಮಾಡಬೇಕು ಅಂತ ಜೀವನದಲ್ಲಿ ಕಷ್ಟ ಬ್ರೋ, ಏನೋ ಒಂದು ಮಾಡ್ಬೇಕು ಬ್ರೋ. ಎಲ್ಲರೂ ರೇಸಲ್ಲಿದ್ದಾರೆ, ನಾವು ರೇಸಲ್ಲಿರ್ಬೇಕಷ್ಟೆ, ಇನ್ನೇನು ಮಾಡೋಕ್ಕಾಗಲ್ಲ. ಏನು ಕ್ಲೀನ್ ಅಂತ ಹೇಳ್ತೀರ ಬ್ರೋ, ದುಬೈಗೆ ಹೋದಂಗೆ ಆಗ್ತೈತಿ. ದುಬೈಗಂತೂ ಹೋಗಿಲ್ಲ, ಆದರೂ ನಾವು ನೋಡ್ತಾ ಇರ್ತೀವಲ್ಲ ಮೊಬೈಲಲ್ಲಿ ಎಲ್ಲ ಜಾಗಗಳು, ಟೂರಿಸ್ಟ್ ಪ್ಲೇಸಸ್ಸು. ನಮ್ಮ ಡಾಕ್ಟರ್ ಬ್ರೋ ಇದ್ದಾರಲ್ಲ ಬ್ರೋ, ಏನು ಎಕ್ಸ್ಪ್ಲೋರ್ ಅಂತೀರ, ಫುಲ್ಲು ಜಾಲಿ. ನೋಡಿ ಬ್ರೋ, ಅರಸು ರೋಡು ಎಷ್ಟು ಫುಲ್ ಕ್ಲೀನಾಗಿ. ಏನು ನಮ್ಮ ಇಂಡಿಯಾ ಬೇರೆ ದೇಶಕ್ಕಿಂತ ಅಂತೂ ಕಮ್ಮಿ ಇಲ್ಲ. ನಮ್ಮ ಮೈಸೂರು ತಗೊಳ್ಳಿ ಬ್ರೋ, ಏನು ಫುಲ್ಲು ನೋಡಿ, ಇಂಥ ದೊಡ್ಡ ದೊಡ್ಡ ಶಾಪ್ ಅಂತೆ, ಫುಲ್ ಚಿಂದಿ ಬ್ರೋ. ಆದರೂ ಮೈಸೂರು ಫುಲ್ಲು ಮರ ಗಿಡಗಳಿಂದ ಕೂಡಿದೆ ಬ್ರೋ. ಸಾಂಗ್ ಆಗ್ತಿದೆ ಫುಲ್.
ನಯನ ಮಧುರ ಮೌನ ಮಿಡಿವ ಹೃದಯ ಹಿರೆ ಮಾತೇಕೆ.
ಹೊಸ ಭಾಷೆ ರಸಕಾವ್ಯವಿದು, ಇದ ಹಾಡಲು ಕವಿ ಬೇಕೆ? ನಗುವ ನಯನ ಮಧುರ ಮೌನ
ಮಿಡಿವ ಹೃದಯ ಹಿರೆ ಮಾತೇಕೆ.
ಆದರೂ ಬ್ರೋ, ಮೈಸೂರಿನಲ್ಲಿ ತುಂಬ ಮರಗಳಿದೆ, ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಂದರೆ it was so beautiful ಅಂತ ಹೇಳ್ಬೋದು. ಆ್ಯಂಡ್ ಇನ್ನು ಮುಂದೆ ಹೋಗ್ತಾ ಈ ರೋಡ್ಗಳು ತುಂಬ ಎರಡು ಬಸ್ಸು ಜಾಗ ಬಸ್.